ಸ್ನೇಹಿತರೆ, ವಿವೇಕಾನಂದರ ಮಾತು ಇದು ಜಗದ್ವಿಖ್ಯಾತ. Arise, awake and stop not until the goal is reached. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಎಷ್ಟು ಚೆನ್ನಾಗಿ ಭಾಷಣ ಕೇಳಿದ್ದೀರಾ, ಎಷ್ಟು ಜನ ಹೇಳಿದ್ದಾರೆ, ಆದರೆ ಏಳಲೇ ಇಲ್ಲಲ್ಲ ನೀವು. ಐದು ಗಂಟೆಗೆ ಯಾರು ಎದ್ರಿ? ಏಳಿ ಎದ್ದೇಳಿ ಅಂತ ಅಂದರೆ ಕುತ್ಕೊಂಡವ್ರು ಎದ್ದು ಬರ್ರಿ ಅಂತ ಹೇಳಿದ್ದಲ್ಲ. ಅದರ ಅರ್ಥ ಏಳೋ ಟೈಮ್ಗೆ ಏಳಬೇಕು. ಬರೀ ಎಚ್ಚರ ಆದರೆ ಸಾಕಾಗಲ್ಲ, ಅವೇಕನ್, ಜ್ಞಾನೋದಯ ಆಗ್ಬೇಕು ನಿಮಗೆ. ಅರೈಸ್ ಅಂದರೆ ಎದ್ದೇಳ್ಬೇಕು ನೀವು ಫಸ್ಟ್. ಫಸ್ಟ್ ಹೇಳ್ತಾನೆ ಇಲ್ಲ, ಎದ್ದ ಮೇಲೆ ಒಂದು ಹೊಸ ಜ್ಞಾನೋದಯ, ಅವೇಕನ್ ಬರಬೇಕು. ಅವೇಕನ್ ಆದಮೇಲೆ ನೀವು ಗುರಿ ಮುಟ್ಟ ಕೊಡಬೇಕು. ನೀವು ಅರೈಸೇ ಆಗದೇ ಇದ್ದಾಗ what can we do? So ದಿನಚರ್ಯದ number one topic, wake up early. Arise ಆಗಲೇಬೇಕು, ಅರ್ಲಿ ಫೈವ್ ಎ ಎಮ್ಗೆ ಏಳಲೇಬೇಕು. ನೀವು ಜಗತ್ತಿನ ನೂರು ಜನ ಸಾಧಕರನ್ನ ತಗೊಳ್ರಿ, ಈಗಿರೋ ಪ್ರಸ್ತುತ ಸಾಧಕರು ನೂರು ಜನ ಲಿಸ್ಟ್ ಮಾಡ್ಕೊಳ್ರಿ, ನಿಮ್ಮ ಕ್ರಿಕೆಟರ್ಸ್ಗಳ ಲಿಸ್ಟ್ ಮಾಡ್ಕೊಳ್ರಿ, ಫಿಲ್ಮ್ ಸ್ಟಾರ್ಗಳ ಲಿಸ್ಟ್ ಮಾಡ್ಕೊಳ್ರಿ, ನಿಮಗೆ ಯಾರ್ಯಾರು ಇಷ್ಟನೋ ಲಿಸ್ಟ್ ಮಾಡ್ಕೊಳ್ರಿ. ಆ ಲಿಸ್ಟ್ ಮಾಡಿದವ್ರದ ದಿನಚರ್ಯ ತಕ್ಕೊಳ್ರಿ. ದಿನಚರ್ಯ ತಕ್ಕೊಂಡಾಗ ಯಾರೂ ನಿಮ್ಮ ಥರ ಎಂಟು ಗಂಟೆಗೆ ಒಂಬತ್ತು ಗಂಟೆವರೆಗೂ ಮಲಗಲ್ಲ. ಐದು ಗಂಟೆ maximum five five thirty six ಒಳಗೆ ಎದ್ಬಿಟ್ಟಿರ್ತಾರೆ. ನೀವು I P S officer ಆಗಬೇಕು, I A S officer ಆಗಬೇಕು, ಪೊಲೀಸ್ ಆಫೀಸರ್ಸ್ ಆಗಬೇಕು, ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೋ ಜಾಬ್ ತಗೋಬೇಕು. ಯಾವುದೇ ಹುದ್ದೆ ತಗೊಳ್ಕೊಂಡ ವ್ಯಕ್ತಿಗೆ ಟ್ರೈನಿಂಗ್ ಕರ್ಕೊಂಡಾಗ ಹತ್ತು ಗಂಟೆಗೆ ಟ್ರೈನಿಂಗ್ ಬಂದಲ್ಲ, ಏನು I A S ಆಫೀಸರ್ಗಳ ಟ್ರೈನಿಂಗ್ ಅಕಾಡೆಮಿ ಇದೆಯಾ, ಅಲ್ಲೇ ಅರ್ಲಿ ಮಾರ್ನಿಂಗ್ ಏಳಬೇಕು. I P S ಅಧಿಕಾರಿ Hyderabad training academy early morning ಏಳಬೇಕು. ಪೊಲೀಸ್ ಸೇರಿಕೊಂಡ್ರೆ ಅರ್ಲಿ ಮಾರ್ನಿಂಗ್ ಏಳಬೇಕು. ಪಿ ಎಸ್ ಐ ಸೇರ್ಕೊಂಡ್ರೆ ಅರ್ಲಿ ಮಾರ್ನಿಂಗ್ ಏಳಬೇಕು. ಎಲ್ಲ ಕಡೆ ಅರ್ಲಿ ಮಾರ್ನಿಂಗ್. ಎಂಟು ಗಂಟೆವರೆಗೂ ಮಲಗೋದಕ್ಕೆ ಎಲ್ಲೂ ಅವಕಾಶ ಇಲ್ಲ. ಮತ್ತು ಯಾಕೆ ಲೇಟ್ ಮಾಡೋದು? ಇವತ್ತೇ ಅರೈಸ್, ಏಳಿ, ಎದ್ದೇಳಿ. ಏಳೋದು ಮತ್ತು ಎದ್ದೇಳೋದ್ರಲ್ಲಿ ಎರಡು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, wake up and get up. ಭಾಳ ಜನಕ್ಕೆ ಏನಂದರೆ ಎಚ್ಚರ ಆಗತ್ತೆ, ಆರು ಗಂಟೆಗೆ ಎಚ್ಚರ ಆಗತ್ತೆ. ಎಚ್ಚರ ಆದ ನಂತರ ಅವ್ರು ಎದ್ದೇಳಕ್ಕೆ ರೆಡಿ ಇರೋದಿಲ್ಲ. ಅಂದರೆ ಆ ಬೆಡ್ ಬಿಟ್ಟು ಬರೋಕ್ಕೆ ಮತ್ತೆ ಬ್ಲ್ಯಾಂಕೆಟ್ ಹಾಕೋ, ಆ ಕಡೆ ತಿರುಗು ಈ ಕಡೆ ತಿರುಗು, ಆ ಕಡೆ ತಿರುಗು ಈ ಕಡೆ ತಿರುಗು, ಒಂದೂವರೆ ಗಂಟೆ ಎರಡು ಗಂಟೆ after that you waste time there. ನಿದ್ದೆನೂ ಬಂದಿರಲ್ಲ ನಿಮಗೆ, ಎಚ್ಚರ ಆಗಿದೆ ಬಟ್ ಏಳೋಕೆ ರೆಡಿ ಇಲ್ಲ. ವೇಕಪ್ ಅಂಡ್ ಗೆಟಪ್ ನಡುವೆ ಗ್ಯಾಪ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಇಲ್ಲೇ ನಿಮ್ಮದು ಲೈಫ್ ಪಾಸ್ ಆಗತ್ತೆ. ಆ ಗ್ಯಾಪನ್ನು ಒನ್ ಅವರ್ ಕಳೀತಾ ಇದ್ದೀರಾ, ಟೂ ಅವರ್ ಕಳೀತಿದ್ದೀರಾ ಅಂದ್ಕೊಳ್ರಿ. ಆರು ಗಂಟೆಗೆ ವೇಕಪ್ ಆಗಿದೆ, but get up on the bed eight o'clock ಆಗ್ತಾದೆ. ಟೂ ಅವರ್ ಮುನ್ನೂರ ಅರವತ್ತೈದು ದಿವಸ ಇಂಟು ಟೂ ಮಾಡಿದರೆ ಹೆಚ್ಚು ಕಡಿಮೆ seven hundred plus days time hours ಆಗುತ್ತೆ. ನೀವು ಸೆವೆನ್ ಹಂಡ್ರೆಡ್ ಅವರ್ಸ್ ತಗೊಬರ್ಬೇಕು ವಾಪಸ್ ನಿಮಗೆ ಅಂತಂದ್ರೆ ಎಷ್ಟು ದಿನಗಳು ಕಷ್ಟಪಡ್ಬೇಕು ಗೊತ್ತಾ? ದಿನಕ್ಕೆ ನೀವು ಒಂದು ಏಳು ಗಂಟೆ ಓದ್ತಾ ಇದ್ದೀರಾ ಅಂತ ಇಟ್ಕೊಡ್ರಿ, ಸೆವೆನ್ ಅವರ್ಸ್ ಓದ್ತೀರಾ ಅಂತಂದರೆ seven hundred hours you lost ಅಂದರೆ ಹೆಚ್ಚು ಕಡಿಮೆ hundred day you lost. That reason wake up get up ನಡುವೆ ಗ್ಯಾಪ್ ಮಾಡ್ಕೊಳಕ್ಕೆ ಹೋಗಬಾರ್ದು. ವೇಕಪ್ ಅರ್ಲಿ is ದಿನಚರ್ಯ number one. Number two, ಇಷ್ಟು ಹೇಳ್ತಾ ಇರಬೇಕಾದ್ರೆ ನಾವು ಬೇಗ ಏಳಿ ಬೇಗ ಏಳಿ ಅಂದಾಗ ಕೆಲವೊಂದು ಕಡೆ ಉಪನ್ಯಾಸ ಕೇಳ್ತಾ ಇರ್ತೀನಿ ನಾನು.
ಕೆಲವು ವ್ಯಕ್ತಿಗಳ ಬಯಾಲಜಿಕಲ್ ಕ್ಲಾಕ್ ಬೇರೆ ಇರುತ್ತೆ. ಅವರವರ ಬಯಾಲಜಿಕಲ್ ಕ್ಲಾಕ್ ಪ್ರಕಾರ ಅವ್ರು ಎದ್ಕೊಳ್ಳಿ ಬಿಡಿ, ರಾತ್ರಿ ಎರಡು ಗಂಟೆವರು ಕೆಲಸ ಮಾಡಲಿ ಬಿಡಿ. ಅನಿವಾರ್ಯ. ಬಸ್ ಡ್ರೈವರ್ ಇದ್ದಾರೆ, ನೈಟ್ ಡ್ಯೂಟಿ ಇದೆ, ಅವ್ನು ನೈಟ್ ಫುಲ್ ಡ್ರೈವ್ ಮಾಡಬೇಕು. ಪೊಲೀಸ್ ಆಫೀಸರ್ಸ್, ಕಾನ್ಸ್ಟೇಬಲ್ಸ್ ಇದ್ದಾರೆ, ನೈಟ್ ಡ್ಯೂಟಿ ಮಾಡಬೇಕು. ಆರ್ಮಿನಲ್ಲಿದ್ದಾರೆ, ನೈಟ್ ಡ್ಯೂಟಿ ಮಾಡಬೇಕು. ಬೇರೆ ಬೇರೆ ಕ್ಷೇತ್ರದಲ್ಲಿ ನೀವು ನೈಟ್ ಡ್ಯೂಟಿ ಮಾಡಬೇಕು, ನೀವು ಅದಕ್ಕೆ ಹೊಂದ್ಕೋಬೇಕು, ಅನಿವಾರ್ಯ. ಆದರೆ ಸಾಮಾನ್ಯ ವಿದ್ಯಾರ್ಥಿಗಳು, ಸಾಮಾನ್ಯ ಏನು ಸ್ಪರ್ಧಾರ್ಥಿಗಳು ಎಲ್ಲ ಇದ್ದೀರಲ್ಲ, ನೀವು ಬಯಾಲಜಿಕಲ್ ಕ್ಲಾಕ್ ಕಥೆನ ಹೇಳೋಕ್ಕೆ ಹೋಗಬೇಡ್ರಿ. ಬಯಾಲಜಿಕಲ್ ಕ್ಲಾಕ್ ಕಥೆನ ನೀವು ಸೃಷ್ಟಿ ಮಾಡ್ಕೊಳ್ತಿರೋದಷ್ಟೇ. ಅದು ಯಾವಾಗ ಬಯಾಲಜಿಕಲ್ ಕ್ಲಾಕು ಜಿಯೋಲಾಜಿಕಲ್ ಕ್ಲಾಕ್ ಇದೆಯಲ್ಲ, ಸೂರ್ಯ, ಚಂದ್ರ, ಭೂಮಿ, ಇದೇನು ಟೈಮಿಂಗ್ ಇದೆಯಲ್ಲ, ಇದ್ರ ಜೊತೆ ಮ್ಯಾಚ್ ಆಗಿಲ್ಲ ಅಂತ ಅಂದರೆ ಲಾಂಗ್ ಸಸ್ಟೈನ್ ಆಗಿ ಉಳ್ಕೊಳ್ಳೋದಿಲ್ಲ ನಿಮ್ಮ ಸಕ್ಸಸ್. ನಿಮ್ಮ ಸಕ್ಸಸ್ ಲಾಂಗ್ ಟರ್ಮಲ್ಲಿ ಉಳಿಬೇಕು ಅಂತಂದರೆ ನಿಮ್ಮ ಬಯಾಲಜಿಕಲ್ ಕ್ಲಾಕನ್ನು ನೀವು ಟ್ಯೂನ್ ಮಾಡ್ಕೋಬೇಕು. ಇದೇನು ನೀವು ಹುಟ್ಟುತ್ತಾ ಹುಟ್ಟುತ್ತಾ ಅಥವಾ ಪೂರ್ವ ಜನ್ಮದಿಂದ ಅಥವಾ ನಿಮ್ಮ ತಾಯಿಯ ಗರ್ಭದಲ್ಲೇ ಫಿಕ್ಸ್ ಆಗಿ ಬಂದಿರಲ್ಲ. ನೀವು ಎಂಟು ಗಂಟೆಗೆ ಏಳೋದು ಅಭ್ಯಾಸ ಮಾಡ್ಕೊಂಡಿದ್ದೀರಾ, ಎಂಟು ಗಂಟೆ ಕಂಟಿನ್ಯೂ ಆಗ್ತಾ ಇರುತ್ತೆ. ನೀವು ಹತ್ತು ಗಂಟೆಗೆ ಏಳೋದು ಅಭ್ಯಾಸ ಮಾಡ್ಕೊಂಡಿದ್ರೆ ಹತ್ತು ಗಂಟೆ ಕಂಟಿನ್ಯೂ ಆಗ್ತಿರುತ್ತೆ. ಬಯಾಲಜಿಕಲ್ ಕ್ಲಾಕ್ ಅನ್ನೋದು ಪ್ರೀ ಫೀಡ್ ಆಗಿ ಬಂದಿರೋಂಥದ್ದೇನಲ್ಲ, ಅದನ್ನು ಟ್ಯೂನ್ ಮಾಡ್ಬೋದು. ಇಪ್ಪತ್ತೊಂದಿನ ಟ್ವೆಂಟಿ ಒನ್ ಡೇಸ್ ಹ್ಯಾಬಿಟ್ ಚಾಲೆಂಜಿಗೆ ಬರ್ರಿ. ಬಯಾಲಜಿಕಲ್ ಕ್ಲಾಕ್, ನಿಮ್ಮ ಕ್ಲಾಕ್ ಏನಿದೆ, wake up and sleep cycle ಒಂದು ಹಂತಕ್ಕೆ ತಂದ್ಕೋಬೋದು. ತಂದ್ಕೊಂಡ್ಮೇಲೆ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಜಿಯಾಲಜಿಕಲ್ ಕ್ಲಾಕ್ ಜೊತೆ ಮ್ಯಾಚ್ ಮಾಡಿ, ಅಂದರೆ ಸೂರ್ಯೋದಯದ ಜೊತೆ ನಿಮ್ಮ ಬಯಾಲಜಿಕಲ್ ಕ್ಲಾಕ್ ಮ್ಯಾಚ್ ಮಾಡಿದ್ರಿ ಅಂದರೆ ನಿಮ್ಮಷ್ಟು ಸಕ್ಸಸ್ಫುಲ್ ಪೀಪಲ್ ಇನ್ನೊಬ್ರು ಇರೋಕ್ಕೆ ಚಾನ್ಸ್ ಇಲ್ಲ.